ಸುಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನೌಕರರ ಸಂಘದ ಪರವಾಗಿ veerabhadraiah demaiah. COVID-19 ಕಾರಣದಿಂದಾಗಿ ಶಾಲೆಗಳು, ಕಾಲೇಜುಗಳು ಮುಚ್ಚಿದವೆ, ಇದು ಗೊತ್ತಿರೋ ವಿಷಯ. ಆಮೇಲೆ ಪರೀಕ್ಷೆಗಳು ಯಾವಾಗ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರನೂ ಒದ್ದಾಡ್ತಾ ಇದೆ, ಯಾವಾಗ ಮಾಡಬೇಕು, ಏನು ಮಾಡಬೇಕು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ VVSN ಶೈಕ್ಷಣಿಕ ಮಾರ್ಗಗಳಲ್ಲಿ ಯಶಸ್ಸಿನ ಗುರಿಗಳನ್ನು ಸಾಧಿಸಲು ಹೊರಟಿರ್ತಕ್ಕಂಥ ಏಕೈಕ ಅಕಾಡೆಮಿ VVSN academy. ನಮ್ಮ ಗ್ರಾಮೀಣ ಮಕ್ಕಳಿಗಾಗಿ ಒಂದು ವಿಶೇಷ ಕಾರ್ಯಕ್ರಮ ಕೇಳಿ. ನಾನು veerabhadraiah demaiah. ಜೀವಕೋಶ, ಜೀವಶಾಸ್ತ್ರ, ಕೋಶ ಜೀವಶಾಸ್ತ್ರದ ಬಗ್ಗೆ ಒಂದು ಇಣುಕು ನೋಟ, ಒಂದು ಪಕ್ಷಿ ನೋಟ. ಬನ್ನಿ. ಸಸ್ಯ ಮತ್ತು ಪ್ರಾಣಿ ಕೋಶಗಳ ಬಗ್ಗೆ ವಿಶೇಷವಾಗಿ ನಾವು ಗಮನ ಕೊಟ್ಟಿದ್ದೀವಿ ಹಿಂದಿನ ತರಗತಿಗಳಲ್ಲಿ. ಸಸ್ಯಕೋಶ ಮತ್ತು ಪ್ರಾಣಿಕೋಶ. ಈ ಸಸ್ಯ ಮತ್ತು ಪ್ರಾಣಿಕೋಶ ಎರಡರಲ್ಲೂ ಸಾಮಾನ್ಯವಾಗಿರ್ತಕ್ಕಂತಹ ಸೂಕ್ಷ್ಮ ಜೀವಕೋಶಗಳು ನಾವು ತಿಳ್ಕೊಂಡಿದ್ದೀವಿ. ಅವುಗಳಲ್ಲಿ ಮುಖ್ಯವಾಗಿ ಗಾಲ್ಗಿ ಆಪರೇಟಸ್, ಗಾಲ್ಗಿ ಬಾಡಿಗಳು, ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಕಠಿಣವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ರೈಬೋಸೋಮ್ಗಳು, ನ್ಯೂಕ್ಲಿಯಸ್ಸುಗಳು, ಲೈಸೋಸೋಮ್ಗಳು, ಸೆಂಟ್ರಿಯೋಲ್ಗಳು ಮತ್ತು ಮೈಟೊಕಾಂಡ್ರಿಯಾಗಳು. ಈ ದಿನ ನಾವು ಮೈಟೊಕಾಂಡ್ರಿಯಾದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಕೇಳಿ. ಮೈಟೊಕಾಂಡ್ರಿಯಾ ಏನಿದು? Mitochondria is the plural form of mitochondrion. ಏಕ ವಚನ ಮೈಟೊಕಾಂಡ್ರಿಯನ್, ಬಹುವಚನ ಮೈಟೊಕಾಂಡ್ರಿಯಾಗಳು. ಸ್ನೇಹಿತರೆ, ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಪವರ್ ಹೌಸ್ ಎಂದು ಕರೆಯಲಾಗುತ್ತದೆ. ಏಕೆ ಅದು ಪವರ್ ಹೌಸ್ ಅಂತ ಯಾಕೆ ಕರಿತೀವಿ ಅಂದರೆ, ಮೊದಲು ಮೈಟೊಕಾಂಡ್ರಿಯಾ ಹೆಂಗಿದೆ ನೋಡಿ. ಮೆಂಬ್ರೇನ್ ಬೌಂಡೆಡ್ ಅಂಗಗಳು, ಪೊರೆಗಳನ್ನು ಹೊಂದಿರುವ ಒಂದು ಸೂಕ್ಷ್ಮ ಅಂಗ, ಎರಡು ವಿಭಿನ್ನ ಪೊರೆಗಳಿದ್ದಾವೆ. ಒಂದು ಹೊರಪದರು ಮತ್ತು ಇನ್ನೊಂದು ಒಳಪದರು. ಈ ಹೊರ ಮತ್ತು ಒಳಪದರುಗಳ ಮಧ್ಯೆ ಒಂದು ಅದ್ಭುತವಾದ ಶಕ್ತಿ ನಡೀತಾ ಇರ್ತದೆ. ಇದು ಮೂಲಭೂತವಾಗಿ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಜೀವಕೋಶದೊಳಗಿನ ರಾಸಾಯನಿಕಗಳನ್ನು ಹೊಂದಿರುವ ಮೂಲಕ ಈ ಶಕ್ತಿ ಉತ್ಪತ್ತಿಯಾಗುತ್ತದೆ. ನಮ್ಮ ಜೀವಕೋಶದಲ್ಲಿ ಅನೇಕ ಜೀವ ರಸಾಯನ ಕ್ರಿಯೆಗಳು ನಡೀತದೆ. ಅಲ್ಲಿ ಪರಿವರ್ತನೆಯ ಪ್ರಕ್ರಿಯೆ ATP ರೂಪದಲ್ಲಿ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಈ ಜೀವ ರಸಾಯನ ಕ್ರಿಯೆಯಲ್ಲಿ ATP ಅಂತಂದರೆ ಅಡೆನಾಸಿನ್ ಟ್ರೈಫಾಸ್ಫೇಟ್ ಅಂತ. ಈ ಅಡೆನಾಸಿನ್ ಟ್ರೈಫಾಸ್ಫೇಟ್ ಜೀವರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪತ್ತಿ ಆಗ್ತಾ ಇರ್ತದೆ ಮೈಟೊಕಾಂಡ್ರಿಯಾದ ಒಳಗಡೆ. ಏಕೆಂದರೆ ಫಾಸ್ಫೇಟು ಹೆಚ್ಚಿನ ಶಕ್ತಿಯ ಬಂಧವಾಗಿದೆ ಮತ್ತು ಕೋಶದೊಳಗಿನ ಇತರ ಪ್ರತಿ ಕ್ರಿಯೆಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ಆದ್ದರಿಂದ ಮೈಟೊಕಾಂಡ್ರಿಯಾದ ಉದ್ದೇಶ ಆ ಶಕ್ತಿಯನ್ನು ಉತ್ಪಾದಿಸುವುದು. ಶಕ್ತಿಯನ್ನು ಉತ್ಪಾದಿಸುವುದರಿಂದ ಇದನ್ನು ನಾವು ಜೀವಕೋಶದ ಪವರ್ ಹೌಸ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ವಿಭಿನ್ನ ಕೋಶಗಳು ವಿಭಿನ್ನ ಪ್ರಮಾಣದ ಮೈಟೊಕಾಂಡ್ರಿಯವನ್ನು ಹೊಂದಿರುತ್ತವೆ. ನೋಡಿ, ಒಂದೊಂದು ಸೂಕ್ಷ್ಮ ಜೀವಕೋಶವೂ ಸಹ ಅನೇಕ ರೀತಿಯ ವಿಭಿನ್ನ ರೀತಿಯ ಮೈಟೊಕಾಂಡ್ರಿಯಾಗಳನ್ನು ಹೊಂದಿರ್ತದೆ. ಉದಾಹರಣೆಗೆ ಸ್ನಾಯು ಬಹಳ ಮೈಟೊಕಾಂಡ್ರಿಯಾವನ್ನು ಹೊಂದಿದೆ. ಸ್ನಾಯು, ಮಾಂಸಖಂಡಗಳು, ಸ್ನಾಯುಖಂಡಗಳು ಬಹಳಷ್ಟು ಮೈಟೊಕಾಂಡ್ರಿಯಾವನ್ನು ಹೊಂದಿರ್ತದೆ. ಆಮೇಲೆ ಪಿತ್ತಜನಕಾಂಗ, ಲಿವರ್, ಮೂತ್ರಪಿಂಡ, ಕಿಡ್ನಿ, ಮತ್ತು ಸ್ವಲ್ಪ ಮಟ್ಟಿಗೆ ಮೆದುಳು ಮೈಟೊಕಾಂಡ್ರಿಯಾ ಉತ್ಪಾದಿಸುವ ಶಕ್ತಿಯಿಂದ ಹೊರಗುಳಿತ ಮೆದುಳು. ಆದ್ದರಿಂದ ಮೈಟೊಕಾಂಡ್ರಿಯಾ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಮಾರ್ಗಗಳಲ್ಲಿ ನಾವು ದೋಷವನ್ನು ಒಂದು ಪಕ್ಷ ಹೊಂದಿದ್ದರೆ ಸ್ನಾಯು, ಮೆದುಳಿನಲ್ಲಿ, ಮೂತ್ರಪಿಂಡದಲ್ಲಿ ರೋಗ ಲಕ್ಷಣಗಳನ್ನು ಕಾಣ್ತೀವಿ. ಅಂದರೆ ಮೈಟೊಕಾಂಡ್ರಿಯಾದ ಕರ್ತವ್ಯದಲ್ಲಿ, ನಿರ್ವಹಣೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ವಿಭಿನ್ನ ಕಾಯಿಲೆಗಳು ಉಂಟಾಗ್ತವೆ. ಇನ್ನೂ ಕೆಲವು ವಿಜ್ಞಾನಕ್ಕೆ ತಿಳಿದು ಬಂದಿಲ್ಲ ಕೆಲವು ಕಾಯಿಲೆಗಳು. ಮೈಟೊಕಾಂಡ್ರಿಯಾದ ರಚನೆ ಹೇಗಿದೆ ನೋಡಿ. ಮೈಟೊಕಾಂಡ್ರಿಯಾ ಇದು ಸೆಲ್, ಇದು ಅನಿಮಲ್ ಸೆಲ್ ಅಂದರೆ ಪ್ರಾಣಿ ಜೀವಕೋಶ. ಈ ಪ್ರಾಣಿ ಜೀವಕೋಶದಲ್ಲಿ ಇದು ಮೈಟೊಕಾಂಡ್ರಿಯಾ ಇರ್ತದೆ. ಇದು ಮೈಟೊಕಾಂಡ್ರಿಯಾ, ಇದು ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು, ಮೈಕ್ರೋಸ್ಕೋಪಿಕ್ ಮಂದಿ ಮಾತ್ರ, this is microscopic structure. ಈ ಪ್ರಾಣಿಕೋಶದಲ್ಲಿ ಅನೇಕ ಥರದ ಸೂಕ್ಷ್ಮಕೋಶಗಳಿದೆ ಅಂತ ನಾನು ಹೇಳಿದ್ದೆ. ಅವುಗಳಲ್ಲಿ ಇದು ಮೈಟೊಕಾಂಡ್ರಿಯಾ. ಮೈಟೊಕಾಂಡ್ರಿಯಾದ ಒಳರಚನೆಗಳು ಮುಖ್ಯವಾಗಿ ಔಟರ್ ಮೆಂಬ್ರೇನು, ಇನ್ನರ್ ಮೆಂಬ್ರೇನು, ಅಂದರೆ ಹೊರಪದರು ಮತ್ತು ಒಳಪದರು. ಈ ಹೊರಪದರು ಮತ್ತು ಒಳಪದರು ಮತ್ತು ಸಿಸ್ಟೆ, ಇದರಲ್ಲಿ ಒಂದು ರೀತಿಯ ಅನೇಕ ರೀತಿಯ ಮೆಟ್ರಿಕ್ಸ್ ಪದಾರ್ಥ ಇರ್ತದೆ. ಅದರಲ್ಲಿ ಅನೇಕ ರೀತಿಯ ಜೀವರಾಸಾಯನಿಕ ಕ್ರಿಯೆಗಳು ನಡೀತವೆ. ಆ ಜೀವರಾಸಾಯನಿಕ ಕ್ರಿಯೆಗಳು ATP, adenosine triphosphate ಅಂತಕ್ಕಂಥ ರಾಸಾಯನಿಕವನ್ನು ಬಿಡುಗಡೆ ಮಾಡ್ತದೆ. ಇದು ಶಕ್ತಿಯನ್ನು ಸಂಕೀರ್ಣವಾಗಿ ಉತ್ಪತ್ತಿ ಮಾಡ್ತಕ್ಕಂಥ ಏಕೈಕ ಅಂಶ, ರಾಸಾಯನಿಕ ಅಂಶ. Mitochondria cell power house of the cell ಅಂತ ನಾನು ಏನು ಹೇಳಿದೆ, ಮೆಂಬ್ರೇನ್, ಈ ಹೊರಕವಚ ಮತ್ತು ಒಳಕವಚ. ಈಗ ಪರೀಕ್ಷೆಯಲ್ಲಿ ನಿಮಗೆ ವಿದ್ಯಾರ್ಥಿಗಳು, ಹೈಸ್ಕೂಲು ಅಥವಾ ಕಾಲೇಜಿನ ವಿದ್ಯಾರ್ಥಿಗಳು ಅಥವಾ ಡಿಗ್ರಿ ವಿದ್ಯಾರ್ಥಿಗಳಿಗೆ ಮೈಟೊಕಾಂಡ್ರಿಯಾ ಚಿತ್ರವನ್ನು ಬರೆದು ಅವುಗಳ ಭಾಗಗಳನ್ನು ಗುರುತಿಸಿ ಅಂತಂದಾಗ ಇದು ಸಿಂಪಲ್ ಆಗಿ ಇದನ್ನು ಹೀಗೆ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಬೇಕಾಗ್ತದೆ. ಮೈಟೊಕಾಂಡ್ರಿಯಾದಿಂದ ಉತ್ಪತ್ತಿಯಾಗುವ ರಾಸಾಯನಿಕ ಶಕ್ತಿಯನ್ನು ಅಡೆನಾಸಿನ್ ಟ್ರೈಫಾಸ್ಫೇಟ್ ಎಂಬ ಸಣ್ಣ ಅಣುವಿನಲ್ಲಿ ಸಂಗ್ರಹಿಸಲಾಗಿದೆ ಅಂತ ಹೇಳಿದೆ ನಾನು. ಅಡೆನಾಸಿನ್ ಟ್ರೈಫಾಸ್ಫೇಟ್ ಹೆಚ್ಚಿನ ಯುಕಾರಿಯೋಟಿಕ್ ಜೀವಿಗಳಲ್ಲಿ ಕಂಡುಬರುವ ಡಬಲ್ ಮೆಂಬ್ರೇನ್ ಬೌಂಡ್ ಆರ್ಗನಲ್. ಕೆಲವು ಬಹುಕೋಶೀಯ ಜೀವಿಗಳನ್ನು ಕೆಲವು ಜೀವಕೋಶಗಳಿಗೆ ಮೈಟೊಕಾಂಡ್ರಿಯಾ ಕೊರತೆಯಿಂದ ಮೈಕ್ರೋಸ್ಟೊರಿಡಿಯಾ, ಪ್ಯಾರಾಬಸಾಲ್ಟಿಗಳು ಮತ್ತು ಡಿಪ್ಲೊಮೊಗಳಂತಹ ಹಲವಾರು ಏಕಕೋಶೀಯ ಜೀವಿಗಳು ತಮ್ಮ ಮೈಟೊಕಾಂಡ್ರಿಯಾಗಳನ್ನು ಇತರ ರಚನೆಗಳಲ್ಲಿ ಕಡಿಮೆ ಮಾಡಿ ಪರಿವರ್ತಿಸಿವೆ. ಅಂದರೆ ಇದು ಸಂಕೀರ್ಣವಾಗಿರ್ತಕ್ಕಂಥದ್ದು, ಅತ್ಯಂತ ಸಂಕೀರ್ಣ, ತುಂಬ ಕಾಂಪ್ಲೆಕ್ಸ್ ಆಗಿರ್ತದೆ. ಮತ್ತೆ ಈ ಪದರಗಳಲ್ಲಿ ಹೊರಪದರು ಮತ್ತು ಒಳಪದರು, ಮಧ್ಯೆ ಇರ್ತಕ್ಕಂಥದ್ದು ಕ್ರಿಷ್ಟ. ಏನದು ಕ್ರಿಷ್ಠೆ ಅಂದರೆ? ಕ್ರಿಷ್ಟ ಪ್ಲೂರಲ್ ಫಾರಮು, ಕ್ರಿಸ್ಟೆ ಪ್ಲೂರಲ್ ಫಾರಮು, ಕ್ರಿಷ್ಟ. ಮೈಟೊಕಾಂಡ್ರಿಯಾ ಒಳಪದರಿನ ಒಂದು ಪಟ್ಟು ಕ್ರೈಸ್ಟ ಅಥವಾ ಪ್ಲಮ್ಗಾಗಿ ಈ ಹೆಸರು ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಇದು ಮೆಂಬ್ರೇನ್ಗೆ ಅದರ ವಿಶಿಷ್ಟ ಸುಕ್ಕು ಕಟ್ಟಿದ ಆಕಾರವನ್ನು ನೀಡ್ತದೆ. ನೋಡಿ, ಇದು ಇಲ್ಲಿ ಈ ಒಂದು ಕ್ರಿಷ್ಟ ಅಂಗಾಂಶ ಅಥವಾ ಅಂಗಕೋಶ ಸುಕ್ಕುಗಟ್ಟಾಗಿರ್ತದೆ, ಸುಕ್ಕು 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 ಅಂತಾರೆ, ಪದರು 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 ಇರ್ತದೆ. ಇಲ್ಲಿ ರಾಸಾಯನಿಕ ಕ್ರಿಯೆಗಳು ಸಂಭವಿಸಲು ಹೆಚ್ಚಿನ ಪ್ರಮಾಣದ ಮೇಲ್ಮೈ ವಿಸ್ತೀರ್ಣವನ್ನು ಒದಗಿಸುತ್ತದೆ. ಈ ಕ್ರಿಷ್ಟ ಅತ್ಯಂತ ಮೇಲ್ಮೈ ಪದರನ್ನು ಹೊಂದಿರ್ತದೆ. ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಮತ್ತು ಅದರಲ್ಲಿರ್ತಕ್ಕಂಥ ಮತ್ತೆ ಮ್ಯಾಟ್ರಿಕ್ಸ್ ಇರೋದು. ಆ ಮ್ಯಾಟ್ರಿಕ್ಸ್ ಕಾರ್ಯ ಏನಪ್ಪ ಅಂತಂದರೆ, ಮೈಟೊಕಾಂಡ್ರಿಯಾದ matrix tricarboxylic acid TCA, tricarboxylic acid ಚಕ್ರದ ತಾಣವಾಗಿದೆ. ಇದು ಪೈರುವೇಟ್ ಮತ್ತು ಕೊಬ್ಬಿನ ಆಮ್ಲಗಳು, ಅಮೈನೋ ಆಸಿಡ್ಸ್, ಫ್ಯಾಟಿ ಆಸಿಡ್ಸ್. ಕೊಬ್ಬಿನ ಆಮ್ಲ ಯಾವುದು? ಕೋಎನ್ಸೈಮ್ ಎ ಅಸಿಟೈಲ್ CoA ಪರಿವರ್ತಿಸುವ ಮೂಲಕ ಪ್ರಾರಂಭಿಸಲಾದ ಕಿಣ್ವ ಪ್ರತಿಕ್ರಿಯೆಗಳ ಸರಣಿಯಾಗಿದೆ. ಎನ್ಸೈಮ್ ರಿಯಾಕ್ಷನ್ಸ್ ತುಂಬ ಸಂಕೀರ್ಣ ಆಗಿರುತ್ತೆ, ಕಾಂಪ್ಲೆಕ್ಸ್ ಆಗಿರ್ತದೆ. ಜೀವರಾಸಾಯನಿಕ ಕ್ರಿಯೆಗಳು ಅತ್ಯಂತ ಸಂಕೀರ್ಣವಾಗಿರ್ತದೆ, ಕ್ಲಿಷ್ಟವಾಗಿರ್ತದೆ. ಅವನ್ನೆಲ್ಲ ನಾವು ಮುಂದಿನ ತರಗತಿಗಳಲ್ಲಿ ನಾವು ತಿಳ್ಕೊಳ್ಳೋಣ. ಈ ಪೈರುವಾಟ್ ಮತ್ತು ಕೊಬ್ಬಿನಾಮ್ಲಗಳು ಸೈಟೋಪ್ಲಾಸಂನಿಂದ ಮೆಂಬ್ರೇನ್ ಬೌಂಡ್ ಪರ್ಮಿಯಂಗಳಿಂದ ಮೈಟೊಕಾಂಡ್ರಿಯಕ್ಕೆ ಸಾಗಿಸಲಾಗುತ್ತದೆ. ಸ್ನೇಹಿತರೆ, ಪರೀಕ್ಷೆಯಲ್ಲಿ ನಾನು ಆವಾಗಲೇ ಹೇಳಿದ ಹಾಗೆ mitochondria power house of the cell ಚಿತ್ರವನ್ನು ಬರೆದು, ಮೈಟೊಕಾಂಡ್ರಿಯಾ ಅಂದವಾದ ಚಿತ್ರವನ್ನು ಬರೆದು ಅವುಗಳ ಭಾಗಗಳನ್ನು ಗುರುತಿಸಿ ಅಂದಾಗ ನೀವು ಈ ರೀತಿ ಬರೆದು ಭಾಗಗಳನ್ನು ಗುರುತಿಸಬೇಕಾಗ್ತದೆ. 1 ಅಥವಾ 2 ಮಾರ್ಕ್ಗಳು. ನೋಡಿ, ಇದು ನಾನೇ ಬರೆದಿದ್ದು, ನಾನೇ ಕಂಪೋಸ್ ಮಾಡಿದ್ದಿದೆ. ಇದು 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 ನಾನೇ ಬರೆದು ಪೆನ್ಸಿಲಲ್ಲಿ ಬರೆದು ಮಾರ್ಕೆಲ್ಲ ಮಾಡಿ ಟೆಕ್ನಿಕಲ್ ವರ್ಕೆಲ್ಲ ಮಾಡಿರೋದು. ಇದು ಗೂಗಲ್ನಿಂದ ಗೂಗಲ್ ಮಾಡಿರೋದು. ಯಾವ್ದು ಬೇಕಾದ್ರೂ ನೀವು ಆಯ್ಕೆ ಮಾಡಿ ಬರ್ಕೋಬೋದು. ಸ್ಟ್ರಕ್ಚರ್ ಆಫ್ ಮೈಟೊಕಾಂಡ್ರಿಯಾ, ಮೈಟೊಕಾಂಡ್ರಿಯಾದ ರಚನೆ. ಒಂದು ಪ್ರಶ್ನೆ ನಿಮಗೋಸ್ಕರ. ಎ ಮತ್ತು ಬಿ ಪಟ್ಟಿಯಲ್ಲಿ match the following question. Organelle ಭಾಗ ಎ, ಸಂಘಟನೆಗಳು ಬ್ಯಾಂಕ್ನೊಂದಿಗೆ, ಭಾಗ ಬಿ, ಇವುಗಳನ್ನು ನೀವು ಇದರಲ್ಲಿ ಮೈಟೊಕಾಂಡ್ರಿಯಾ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ನ್ಯೂಕ್ಲಿಯಸ್ ಇದರಲ್ಲಿದೆ. ಇದನ್ನು ನೀವು ತಿಳ್ಕೊಂಡು ಆಮೇಲೆ ಕೊನೆಯಲ್ಲಿ ಇದನ್ನು ಓದಿದ ನಂತರ ಈ ಪ್ರಶ್ನೆಗೆ ಉತ್ತರಿಸಬಹುದು. ಮೈಟೊಕಾಂಡ್ರಿಯಾ ಅಂತಕ್ಕಂಥದ್ದು power house of the cell. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಭೇಟಿ ಮಾಡೋಣ. ಮುಖ ಕವಚಗಳನ್ನು ಹಾಕ್ಕೊಳ್ಳಿ, ಸ್ಯಾನಿಟೈಸರ್ಸ್ನ ಯೂಸ್ ಮಾಡಿ, ಹೆಚ್ಚಿಗೆ ಗುಂಪುಗಳಲ್ಲಿ ಸೇರ್ಕೋಬೇಡಿ, ಆರೋಗ್ಯಗಳನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.